ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ನನ್ನಲ್ಲಿರುವಂತಹ ಇಕ್ಸೋರಾ ಗಿಡಗಳು, ಅದಕ್ಕೆ ನಾವು ಕೇಪಳ ಅಂತ ಹೇಳ್ತೇವೆ ನಮ್ಮೂರಲ್ಲಿ, ಯಾವುದೆಲ್ಲ ಇದೆ, ಯಾವೆಲ್ಲ ವೆರೈಟೀಸ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಈ ರೀತಿಯಾಗಿ ಪಾಟಲ್ಲಿ ಹಾಕಿದಂತಹ ಗಿಡಗಳನ್ನು ಮಾತ್ರ ನಾನಿವತ್ತು ಶೇರ್ ಮಾಡ್ತಾ ಇದ್ದೇನೆ. ನೆಲದಲ್ಲಿ ನೆಟ್ಟಿರುವಂಥದ್ದು, ಸ್ವಲ್ಪ ಎತ್ತರಕ್ಕೆ ಬೆಳೆಯುವಂಥದ್ದು, ಬೇರೆ ಬೇರೆ ವೆರೈಟಿ ಕೆಲವು ಇದೆ. ಇದು ನೋಡಿ, ಈ ರೀತಿಯ ಬಕೆಟಲ್ಲಿ ಸ್ವಲ್ಪ ದೊಡ್ಡದಾಗಿ ಬೆಳೆಯುವಂತಹ ಇಕ್ಸೋರಾ ಗಿಡವನ್ನು ನೆಟ್ಟುಕೊಂಡಿದ್ದೇನೆ. ಬಿಳಿ ಬಣ್ಣದ ಹೂಗಳು, ಹೂಗಳು ತುಂಬ ಸಣ್ಣ ಸಣ್ಣದು, ಹಾಗಂತೇಳಿ ಗುಂಪು ಗುಂಪಾಗಿ ನಮಗೆ ಬಂಚಸ್ಸಲ್ಲಿ ಆಗುವಂಥದ್ದು. ಇದು ಕೂಡ ಹಾಗೆ ಪ್ರ ಇಡೀ ವರ್ಷ ಹೂ ಆಗ್ತಾ ಇರ್ತದೆ, ನಾವು ಯಾವ ರೀತಿಯಾಗಿ ಗೊಬ್ಬರವನ್ನು ಕೊಡ್ತೇವೆ ಆ ಪ್ರಕಾರ. ಇದು ಹೆಚ್ಚು ಎತ್ತರಕ್ಕೆ ಬೆಳೆಯದೇ ಇರುವಂತಹ ಸ್ವಲ್ಪ ಪಿಂಕಿಶ್ ವೆರೈಟಿ. ಇದು ಕೂಡ ಅಷ್ಟೇ ತುಂಬ ಬಂಚಸ್ಸಲ್ಲಿ ಇನ್ನೂ ಕೂಡ ನೋಡಿ ಅರಳಲಿಕ್ಕೆ ಹೂ ಬಾಕಿ ಇದೆ. ಇದು ಹಳದಿ ಬಣ್ಣದ್ದು, ಇದು ಕೂಡ ಅಷ್ಟೇ ಸಣ್ಣ ಸಣ್ಣ ಹೂಗಳು. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸಬಹುದು, ಆದರೆ ನೋಡಿ ಗಿಡ ಇಷ್ಟೇ ಎತ್ತರ ಇರುವಂಥದ್ದು, ಹೆಚ್ಚಿಲ್ಲ. ಎರಡರಿಂದ ಮೂರು ಫೀಟ್ ಎತ್ತರದಲ್ಲೇ ಬೆಳೀತದೆ ಇದು, ಸಣ್ಣ ಪಾಟಲ್ಲಿ ಸಾಕು. ಇನ್ನೊಂದು ತುಂಬ ಗಿಡ್ಡದಾಗಿ ಬೆಳೆಯುವಂಥದ್ದು ಡಾರ್ಫ್ ವೆರೈಟೀಸಲ್ಲಿ. ಈ ಗಿಡ ನೆಟ್ಟೊಂದು ನಾಲ್ಕು ವರ್ಷ ಆಯಿತು, ಆದರೂ ಕೂಡ ನೋಡಿ ಎಷ್ಟು ಗಿಡ್ಡದಾಗಿದೆ ಅಂತ. ಇದು ಬುಷಿಯಾಗಿ ಬರ್ತದೆ ಅಷ್ಟೇ, ಎತ್ತರ ಬೆಳೆಯುವುದಿಲ್ಲ. ಇದು ಕೂಡ ಪಿಂಕ್ ಕಲರಲ್ಲಿ ಇರ್ತದೆ. ಇನ್ನೊಂದು ಆರೆಂಜ್ ಕಲರಲ್ಲಿರುವಂಥದ್ದು, ಇದರ ದಳಗಳು ಸ್ವಲ್ಪ ರೌಂಡ್ ಆಗಿರ್ತದೆ. ಇದು ಅದರ ಗಿಡ. ಮತ್ತು ಇನ್ನೊಂದು ಕೆಂಪು ಬಣ್ಣದಲ್ಲಿರುವಂಥದ್ದು, ಇದಂತೂ ತುಂಬ ಹೂಗಳನ್ನು ಕೊಡ್ತದೆ. ನಮ್ಮ ಲೋಕಲ್ ವೆರೈಟಿ ಅಲ್ಲ, ಅಂದರೆ ವೈಲ್ಡ್ ನಾವೇನಿರ್ತೇವಲ್ಲ ಕಾಡಲ್ಲಿ ನೋಡ್ತೇವೆ ಅದಲ್ಲ, ಅದರಲ್ಲೇ ಇದು ಗಿಡ್ಡ ವೆರೈಟಿ ಅಂತ ಹೇಳ್ಬೋದು. ನಾವು ನರ್ಸರಿಯಿಂದ ಡಾರ್ಫ್ ವೆರೈಟಿ ಅಂತ ತಂದರೆ ಈ ಎಲ್ಲ ಬಣ್ಣದ ಗಿಡಗಳು ನಮಗೆ ಸಿಗ್ತದೆ. ಇದು ಹೆಚ್ಚಿನದು ನರ್ಸರಿಯಿಂದ, ಹಾಗೆ ನಾವು ಎಲ್ಲಿಂದ ಅಥವಾ ಇನ್ನೊಬ್ಬರ ಮನೆಯಿಂದ ತಂದು ಕಟ್ಟಿಂಗಿಂದ ಕೂಡ ಇವುಗಳನ್ನು ಸುಲಭವಾಗಿ ಹೊಸ ಗಿಡ ಮಾಡ್ಕೊಳ್ಬಹುದು. ತುಂಬ ಹೂಗಳು ಬಿಡಬೇಕು ಅಂತಾದರೆ ಪೂರ್ತಿಯಾಗಿ ಬಿಸಿಲಿನಲ್ಲಿ ಇಟ್ಟು ಪ್ರತಿನಿತ್ಯ ನೀರು ಮತ್ತು ಗೊಬ್ಬರವನ್ನು ಹಾಕ್ತಾ ಇದ್ದರೆ ಸಾಕು.